ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ನಾನು ಉಡುಪಿ ದೊಡ್ಡನಗುಡ್ಡೆಯ Vasanthi Ambalpady. ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯರೇ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ಡಾಕ್ಟರ್ ಎ.ಎನ್. ಮೂರ್ತಿರಾವ್ ಇವರು ಬರೆದ ಗೊಣಗುವ ಚಟ ಅನ್ನುವಂತಹ ಲೇಖನದ ಪ್ರಶ್ನೋತ್ತರವನ್ನು ಗಮನಿಸೋಣ. ಮೊದಲಿಗೆ ನಾವು ಎ.ಎನ್. ಮೂರ್ತಿರಾವ್ ಇವರ ಪರಿಚಯವನ್ನು ನೋಡೋಣ. ಎ.ಎನ್. ಮೂರ್ತಿರಾವ್, ಡಾಕ್ಟರ್ ಎ.ಎನ್. ಮೂರ್ತಿರಾವ್ ಇವರ ಪೂರ್ಣ ಹೆಸರು ಅಕ್ಕಿಹೆಬ್ಬಾಳು ನರಸಿಂಹಮೂರ್ತಿರಾವ್. ಇವರು ಮಂಡ್ಯ ಜಿಲ್ಲೆಯ ಅಕ್ಕಿಹೆಬ್ಬಾಳುವಿನಲ್ಲಿ ಜನಿಸಿದ್ದು, ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಇಂಗ್ಲಿಷ್ MA ಮಾಡಿದವರು. ಹಗಲು ಗನಸುಗಳು, ಮಿನುಗು ಮಿಂಚು, ಅಲೆಯುವ ಮನ, ಜನತಾ ಜನಾರ್ದನ ಹಾಗೆ ಸಮಗ್ರ ಲಲಿತ ಪ್ರಬಂಧಗಳು, ಆಷಾಢಭೂತಿ, ಚಿತ್ರಗಳು ಪತ್ರಗಳು, ಸಂಜೆಗಣ್ಣಿನ ಹಿನ್ನೋಟ, ದೇವರು, ಗಾನವಿಹಾರ ಮೊದಲಾದ ವೈಚಾರಿಕ ಲೇಖನಗಳನ್ನು ರಚಿಸಿದ್ದಾರೆ. ಅದರ ಜೊತೆಯಲ್ಲೇ ಇವರು ಅನೇಕ ಪ್ರಶಸ್ತಿಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಅವುಗಳಲ್ಲಿ ಮುಖ್ಯವಾದದ್ದು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಹಾಗೆ ಪಂಪ ಪ್ರಶಸ್ತಿ ಮತ್ತು ಮಾಸ್ತಿ ಪ್ರಶಸ್ತಿಗಳು ಕೂಡ ಇವರಿಗೆ ಲಭಿಸಿವೆ. ಇನ್ನು ಈ ಲೇಖನದ ಪ್ರಶ್ನೆಗಳನ್ನು ಗಮನಿಸೋಣ. ಎರಡು ಪ್ರಶ್ನೆಗಳಿವೆ ವಿದ್ಯಾರ್ಥಿಗಳೇ, 8 ಅಂಕದ ಪ್ರಶ್ನೆಗಳು. ಮೊದಲ ಪ್ರಶ್ನೆ, ನಮ್ಮ ಗೊಣಗಾಟ ಸಮರ್ಪಕ ಅಸಮರ್ಪಕವಾದ ಎಲ್ಲ ವಿಷಯಗಳಿಗೂ ನಿಷ್ಪಕ್ಷಪಾತವಾಗಿ ಸಲ್ಲುತ್ತದೆ. ಈ ಹೇಳಿಕೆಯನ್ನು ಪ್ರಬಂಧದಂತೆ ಸಮರ್ಥಿಸಿ ಬರೆಯಿರಿ. ಎರಡನೇ ಪ್ರಶ್ನೆ, ಗೊಣಗಾಟ ಎಂಬುದು ಪ್ರತಿಯೊಬ್ಬರ ಬದುಕಿನಲ್ಲೂ ಜರುಗುವ ಘಟನೆಗಳು ಎಂಬುದನ್ನು ಪ್ರಬಂಧದಂತೆ ವಿವರಿಸಿ. ಎರಡು ಪ್ರಶ್ನೆಗಳಿಗೂ ಮುಂದೆ ಹೇಳುವಂತಹ ಉತ್ತರವನ್ನೇ ಬರೆಯಿರಿ. ಉತ್ತರ ನೋಡಿ. ಎ.ಎನ್. ಮೂರ್ತಿರಾಯರ ಗೊಣಗುವ ಚಟ ಎಂಬ ಪ್ರಬಂಧದಲ್ಲಿ ಗೊಣಗಾಟ ಸುಖ ಸಂಸಾರಕ್ಕೆ ಕಾರಣವಾದಂತಹ ಒಂದು ಚಟವಾದರೆ, ರೇಗಾಟ ಅನ್ನುವುದು ರಕ್ತಪಾತಕ್ಕೆ ಕಾರಣವಾಗಬಲ್ಲಂತಹ ಒಂದು ಕ್ರೂರ ಚಟ ಅನ್ನುವಂಥದ್ದನ್ನು ಲೇಖಕರು ತಮ್ಮ ಈ ಲೇಖನದಲ್ಲಿ ವಿವರಿಸ್ತಾರೆ. ಗೊಣಗಾಟ ಅನ್ನುವುದು ಒಂದು ಮನುಷ್ಯನ ಸ್ವಭಾವ ಸಿದ್ಧವಾದಂಥ ಒಂದು ಚಟ. ಅದು ಆತನ ತಪ್ಪಲ್ಲ. ಭಗವಂತ ಗೊಣಗಾಟಕ್ಕೆ ಅವಕಾಶ ಕೊಡುವಂತಹ ವಿಶ್ವವನ್ನು ಸೃಷ್ಟಿಸಿದ್ದಾನೆ. ಹಾಗಾಗಿ ಗೊಣಗಾಟಕ್ಕೆ ಅವಕಾಶವಿಲ್ಲದಿದ್ದರೂ ಕೂಡ ಎಲ್ಲರೂ ಪ್ರಯತ್ನಪೂರ್ವಕವಾಗಿ ಅವಕಾಶ ಮಾಡಿಕೊಂಡು ಗೊಣಗುತ್ತಾರೆ. ಹೀಗಾಗಿ ಬೇಸಿಗೆ ಕಾಲ ಬಂದರೆ ಆ ಕಾಲವನ್ನು ಬೈಯುವ ಗೊಣಗಾಟ ತಪ್ಪದು, ಮಳೆಗಾಲ ಬಂದರೆ ಆ ಮಳೆಗಾಲವನ್ನು ಕೂಡ ಬೈಯುವಂಥ ಗೊಣಗಾಟ ತಪ್ಪುವುದಿಲ್ಲ. ಅಷ್ಟೇ ಏಕೆ ಪ್ರಬಂಧಕಾರರು ಹೇಳ್ತಾರೆ, ತಾವೇ ಇದ್ದಂತಹ ಸಂಸ್ಥೆಯೊಂದರಲ್ಲಿ ತಾವೇ ಸ್ಥಾಪಿಸಿದ, ತಾವೇ ನಿಯಮ ಹಾಕಿಕೊಂಡ ಕಿತ್ತಲೆ ಹಣ್ಣಿನ ಕ್ಲಬ್ಗೆ ಕೊಡಬೇಕಾದ ಹಣ ಕೊಡುವುದು ಬಂದಾಗ ಗೊಣಗಾಡುತ್ತಾ ಕೊಡಬೇಕಾದಂತಹ ಗೊಣಗಾಡುತ್ತಲೇ ಹಣವನ್ನು ಕೊಟ್ಟದ್ದು ಇದೆ ಎನ್ನುತ್ತಾರೆ. ಒಂದು ದಿನವಾದರೂ ಗೊಣಗಾಟವಿಲ್ಲದೆ ತಾವೇ ನಿಯಮಿಸಿದ ವಸೂಲಿಗಾರರಿಗೆ ಹಣವನ್ನು ಕೊಟ್ಟಿದ್ದಿಲ್ಲವಂತೆ.
ದೇವರು ಈ ಗೊಣಗುವ ಮನೋವೃತ್ತಿಯನ್ನು ಯಾಕೆ ಕೊಟ್ಟ ಎಂಬುದನ್ನು ತಿಳಿಯಬೇಕಾದರೆ ಗೊಣಗಾಟಕ್ಕೂ ರೇಗಾಟಕ್ಕೂ ಇರುವ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಇವೆರಡರಲ್ಲಿ ಒಂದಾದರೂ ಎಲ್ಲ ಮನುಷ್ಯರಲ್ಲೂ ಇದ್ದೇ ಇರಬೇಕು. ಗೊಣಗಾಟವೇ ಮೂಲ ದೇವರು, ರೇಗಾಟ ಉತ್ಸವ ವಿಗ್ರಹ ಎಂದು ಹೇಳ್ತಾರೆ. ಗೊಣಗಾಟ ಸ್ಥಿರವಾಗಿ ನೆಲೆಸಿ ಸರ್ವದಾ ತನ್ನ ಪ್ರಭಾವವನ್ನು ಬೀರುತ್ತಾ ಇರುತ್ತದೆ. ರೇಗಾಟ ಹಠಾತ್ತಾಗಿ ಹೊರಹೊರಟು ಒಂದು ಸುತ್ತು ತಿರುಗಿಕೊಂಡು ಮರಳಿ ಸ್ವಸ್ಥಾನಕ್ಕೆ ಬರುತ್ತದೆ. ಬಂದು ತನ್ನ ಸತ್ವವನ್ನೆಲ್ಲ ಮೂಲ ವಿಗ್ರಹಕ್ಕೆ ಕೊಟ್ಟು ತೆಪ್ಪಗಾಗುತ್ತದೆ. ಗೊಣಗಾಟ ಮನುಷ್ಯರ ದೇಹವನ್ನು ಕಾಪಾಡುವ ಉಷ್ಣವಿದ್ದಂತೆ, ಆದರೆ ರೇಗಾಟ ಸರ್ವನಾಶದ ಬಾಂಬ್ ಇದ್ದಂತೆ. ಅದು ಇತರರನ್ನು ಅಲ್ಲದೆ ತನ್ನನ್ನು ಕೂಡ ನಾಶ ಮಾಡಿಕೊಳ್ಳುತ್ತದೆ. ಹಾಗಾಗಿ ಸ್ವಭಾವದಲ್ಲಿ ದೈವ ನೆಟ್ಟಿರುವ ರಕ್ಷಣಾ ವ್ಯವಸ್ಥೆ ಎಂದರೆ ಗೊಣಗಾಟ. ಅದನ್ನು ಬೆಳೆಸಿಕೊಂಡರೆ ರೇಗುವ ಸಂಭವ ಕಡಿಮೆ, ಇಲ್ಲವೇ ಇಲ್ಲ ಎಂದು ಕೂಡ ಹೇಳಬಹುದು. ವಿದ್ಯುತ್ತಿನ ತಂತಿಯಲ್ಲಿ ಅವಶ್ಯವಿದ್ದಷ್ಟು ಶಕ್ತಿ ಹರಿದು ಬೆಳಕನ್ನು ಶಾಖವನ್ನು ಕೊಡುವಂತೆ ಗೊಣಗಾಟವೂ ಕೂಡ ಒಂದು ಮಿತಿಯಲ್ಲಿ ಸತತವಾಗಿ ಚೈತನ್ಯವನ್ನು ಕಾಪಾಡುತ್ತದೆ. ರೇಗಾಟ ದೇಹ ಮನಸ್ಸುಗಳಲ್ಲಿ ಸಂಚಿತವಾದಂತಹ ಚೈತನ್ಯವನ್ನು ಕ್ಷಣ ಮಾತ್ರದಲ್ಲಿ ದುಂದುವೆಚ್ಚ ಮಾಡಿ ಮುಗಿಸುತ್ತದೆ. ಗೊಣಗಾಟವಾದರೂ ಅದನ್ನು ಸತತವಾಗಿ ಅಲ್ಪ ಪ್ರಮಾಣದಲ್ಲಿ ಒದಗಿಸಿಕೊಡುತ್ತದೆ. ಗೊಣಗಾಟಕ್ಕೆ ಪ್ರಪಂಚದಲ್ಲಿ ಈಗ ಇರುವ ಅಥವಾ ಮುಂದೆ ಅಸ್ತಿತ್ವಕ್ಕೆ ಬರಬಹುದಾದ ಯಾವುದಾದರೂ ಒಂದು ವಿಷಯವಾಗಬಹುದು. ಆದರೆ ಅದಕ್ಕೆ ಮುಖ್ಯವಾಗಿ ಸಾಮಗ್ರಿಯನ್ನು ಒದಗಿಸುವ ಕ್ಷೇತ್ರಗಳು ಎರಡಿವೆ. ಒಂದನೆಯದು ರಾಷ್ಟ್ರದ ಆಡಳಿತ ವ್ಯವಸ್ಥೆ, ಇನ್ನೊಂದು ಹೆಚ್ಚಿನ ಮನೆಗಳಲ್ಲಿ ಇರುವಂತಹ ಅವ್ಯವಸ್ಥೆ. ಎಲ್ಲ ಕಾಲದಲ್ಲೂ ಎಲ್ಲ ರಾಷ್ಟ್ರಗಳಲ್ಲೂ ಅವ್ಯವಸ್ಥೆ ಹೆಚ್ಚು ಕಡಿಮೆ ಇದ್ದೇ ಇರುತ್ತದೆ. ಈ ಗೊಣಗಾಟಕ್ಕೆ ಯಾವುದಾದರೂ ವಿಷಯವಾಗಬಹುದು. ಸರ್ಕಾರದ ಯದ್ವಾತದ್ವಾ ತೆರಿಗೆ ವ್ಯವಸ್ಥೆ, ಪದಾರ್ಥಗಳ ಬೆಲೆ ಏರಿಕೆ, ಬಂಡವಾಳಗಾರರ ಸುಲಿಗೆ, ಲಂಚಕೋರತನ, ಕೂಲಿಕಾರರ ಸಂಘ ಹರಡುತ್ತಿರುವ ಅಶಾಂತಿ, ಸಂಚಾರಿ ವ್ಯವಸ್ಥೆಯ ಅಸ್ತವ್ಯಸ್ತತೆ, ಅಪಘಾತ ಇವನ್ನೆಲ್ಲ ನೋಡಿದರೆ ಯಾರೊಬ್ಬರಿಗೂ ಬುದ್ಧಿ ಇಲ್ಲ ಎನಿಸುವುದು ಸಹಜ. ದೇವರು ಕೊಟ್ಟ ಗಾಳಿ ನೀರುಗಳಿಗೂ ಅಭಾವದ ಕಾಲ ಬಂದಿದೆ. ಮೋಟಾರ್ಗಳ ಹೊಗೆಯಿಂದ ಗಾಳಿ ಕೆಟ್ಟು ಹೋಗಿದೆ. ನೀರಿಗಾಗಿ ಕಣ್ಣೀರು ಕರೆಯಬೇಕಾಗಿದೆ. ಇಂತಹ ಗೊಣಗಾಟವಿರುವ ಕಡೆ ಕ್ರಾಂತಿಯಾಗುವುದಿಲ್ಲ. ಆದರೆ ಪ್ರಗತಿಗೆ ಕಾರಣವಾದ ಅಸಂತೃಪ್ತಿ ಮಾತ್ರ ಇರುತ್ತದೆ. ಗೊಣಗಾಟಕ್ಕೆ ಬದಲಾಗಿ ರೇಗಾಟ ಮೊದಲಾದರೆ ಹಠಾತ್ತಾಗಿ ಜನ ರೊಚ್ಚಿಗೆದ್ದು ಕ್ರಾಂತಿ ಎಬ್ಬಿಸುತ್ತಾರೆ, ರಕ್ತಪಾತವಾಗುತ್ತದೆ, ಇದ್ದಬದ್ದ ವ್ಯವಸ್ಥೆಯೂ ಕೂಡ ನಾಶವಾಗುತ್ತದೆ. ಗೊಣಗುವವರು ಇದ್ದ ಕಡೆ ಜೀವನದ ಪಥ ಹಠಾತ್ತಾದ ಬದಲಾವಣೆಗಳು ಇಲ್ಲದೆ ಸಾವಧಾನವಾಗಿ ಸಾಗುತ್ತದೆ. ಜೀವನದ ನದಿಯಲ್ಲಿ ಮಹಾಪೂರ ಬಂದು ಎಲ್ಲವನ್ನೂ ಕೊಚ್ಚಿಕೊಂಡು ಹೋಗುವುದಿಲ್ಲ. ಗೊಣಗಾಟ ಸಂಯಮದಲ್ಲಿರುವ ಅಸಂತೃಪ್ತಿ, ರೇಗಾಟ ಆಸ್ಫೋಟಿಸುವ ಅಸಂತೃಪ್ತಿ.
ಗೊಣಗುವುದರಿಂದ ಮನೆಯವರಿಗೇನೂ ಅನ್ಯಾಯವಾಗುವುದಿಲ್ಲ. ಅನುಗಾಲವೂ ಗೊಣಗುವವರು ಇರುವ ಮನೆಯಲ್ಲಿ ಹೆಚ್ಚಿನ ಜಗಳಕ್ಕೆ ಅವಕಾಶವಿರುವುದಿಲ್ಲ. ರೇಗಿದರೆ ತಾನೇ ಮನೆಯವರು ರೇಗುವುದು. ಈ ಗೊಣಗಾಟ ಕ್ರಮೇಣ ಮನೆಯವರಿಗೆಲ್ಲ ಅಭ್ಯಾಸವಾಗುತ್ತದೆ. ಬೇಸರದ ದನಿ, ಒಬ್ಬರ ಬೇಸರದ ದನಿ ಅವರಿಗೆ ಪರಿಚಿತನಾದ ಸ್ನೇಹಿತನಂತಾಗುತ್ತದೆ. ಮುಗುಳು ನಗೆ ನಕ್ಕು ಅದಕ್ಕೆ ಸಹನೆಯನ್ನು ತೋರಿಸುತ್ತಾರೆ. ಇದರಿಂದ ಸಂಸಾರ ಸುಖಮಯವಾಗಿ ಸಾಗುತ್ತದೆ. ಈ ಗೊಣಗಾಟವನ್ನು ಪ್ರಯತ್ನಪೂರ್ವಕವಾಗಿ ಬೆಳೆಸಿಕೊಳ್ಳಬೇಕು ಎಂದೇನೂ ಪ್ರಬಂಧಕಾರರು ಹೇಳುವುದಿಲ್ಲ. ಅವರು ಮೊದಲೇ ಹೇಳಿದಂತೆ ಅದು ನೈಸರ್ಗಿಕವಾದ ಗುಣವಾದುದರಿಂದ ಅದನ್ನು ಬೆಳೆಸಲು ಪ್ರಯತ್ನ ಬೇಕಿಲ್ಲ. ಅದು ಆ ಸ್ಫೋಟಕ ವಸ್ತುವಾಗಿ ಮಾರ್ಪಾಡಾಗದ ಹಾಗೆ ಅದನ್ನು ಹತೋಟಿಯಲ್ಲಿ ಇಟ್ಟರೆ ಸಾಕು ಎನ್ನುತ್ತಾರೆ. ಇನ್ನು ವಿದ್ಯಾರ್ಥಿಗಳೇ, ಗೊಣಗುವ ಚಟವನ್ನು ಕುರಿತು ಬರೆಯಿರಿ ಅನ್ನುವಂತಹ 5 ಅಂಕದ ಪ್ರಶ್ನೆಗೂ ಕೂಡ ಇದೇ ಉತ್ತರವನ್ನು ಬರೆಯಿರಿ, ಸಂಕ್ಷಿಪ್ತವಾಗಿ ಬರೆಯಿರಿ. ಮುಂದೆ ಸಂದರ್ಭವನ್ನು ನೋಡೋಣ. ಮೊದಲ ಸಂದರ್ಭ ನೋಡಿ. ಏನು ಹಾಳು ಮಳೆಯು. ಈ ಮೇಲಿನ ಸಾಲನ್ನು ಎ.ಎನ್. ಮೂರ್ತಿರಾಯರ ಗೊಣಗುವ ಚಟ ಎಂಬ ಪ್ರಬಂಧದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ಹೇಳುತ್ತಾರೆ, ಪ್ರಬಂಧಕಾರರು ಹೇಳುತ್ತಾರೆ. ಮಳೆಗಾಲ ಬಂದರೆ ಮಳೆಯನ್ನು ಕುರಿತು ಗೊಣಗಾಟ ಆರಂಭವಾಗ್ತದೆ. ಅಬ್ಬಾ, ಇದೇನುದು ಈ ಸೆಕೆಯ ಅಬ್ಬರ? ಕಳೆದ ಬೇಸಿಗೆಯಲ್ಲಿ ಇಷ್ಟೊಂದು ಸೆಕೆ ಇರಲಿಲ್ಲ. ಇಷ್ಟು ಹೊತ್ತಿಗೆ ಒಂದೆರಡು ಹದವಾದ ಮಳೆ ಬರಬೇಕಾಗಿತ್ತು. ಹಾಳು ಕಲಿಗಾಲ, ಋತುಧರ್ಮವೇ ಬದಲಾಗಿ ಹೋಯಿತು. ದೈವ ಶ್ರದ್ಧೆ ಇಲ್ಲ, ಧರ್ಮ ಶ್ರದ್ಧೆ ಇಲ್ಲ, ಇನ್ನೇನಾಗುತ್ತೆ? ಈ ಹಾಳು ಅಣುಬಾಂಬುಗಳ ಪ್ರಯೋಗ ಬೇರೆ. ಹಾಗಾಗಿ ಹೀಗಾಗುತ್ತೋ ಏನೋ ನೋಡಿ. ಚಳಿ ಮಳೆಯನ್ನು ಹೇಗಾದರೂ ತಡೆಯಬಹುದು, ಈ ಸೆಕೆ ಮಾತ್ರ ತಡೆಯುವುದಕ್ಕೆ ಆಗುವುದಿಲ್ಲ ಎಂದು ಮೇ ತಿಂಗಳು ಬರುತ್ತಿದ್ದ ಹಾಗೆ ಎಲ್ಲರೂ ಕೂಡ ಬೇಸಿಗೆ ಕಾಲವನ್ನು ಬೈಯುತ್ತಾ ಗೊಣಗುವುದರ ಬಗ್ಗೆ ಲೇಖಕರು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ. ಎರಡನೆಯ ಪ್ರಶ್ನೆ ನೋಡಿ. ಎರಡನೇ ಪ್ರಶ್ನೆ, ನಾವು ಗೊಣಗಾಡುವುದೇನೋ ಸರಿ. ಹಾಗೆ ಇನ್ನೊಂದು ಪ್ರಶ್ನೆ, ಅವರ ಪೆನ್ ಕಣ್ಣಿಗೆ ಕಾಣುವಂತೆ ಇಡಪ್ಪ. ಈ ಎರಡಕ್ಕೂ ಕೂಡ ಒಂದೇ ರೀತಿಯ ಉತ್ತರವನ್ನು ಬರೆಯಿರಿ. ಈ ಮೇಲಿನ ಸಾಲನ್ನು ಎ.ಎನ್. ಮೂರ್ತಿರಾವ್ ಇವರು ಬರೆದ ಗೊಣಗುವ ಚಟ ಎನ್ನುವ ಪ್ರಬಂಧದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಪ್ರಬಂಧಕಾರರು ಹೇಳುತ್ತಾರೆ. ಗೊಣಗಾಡುವವರು ತಮ್ಮ ಗೊಣಗಾಟದಿಂದ ಮನೆಯವರ ಗತಿ ಏನೆಂದು ವಿಚಾರಿಸಿಕೊಳ್ಳಬಹುದು. ಆದರೆ ಅವರ ಗೊಣಗಾಟದಿಂದ ಮನೆಯವರಿಗೆ ಏನೂ ಅನ್ಯಾಯ ಮಾಡಿದಂತಾಗುವುದಿಲ್ಲ. ಅನುಗಾಲವೂ ಗೊಣಗುವವರು ಇರುವ ಮನೆಯಲ್ಲಿ ಹೆಚ್ಚಿನ ಜಗಳಕ್ಕೆ ಅವಕಾಶವಿರುವುದಿಲ್ಲ. ಗೊಣಗಾಟ ಕ್ರಮೇಣ ಮನೆಯವರಿಗೆಲ್ಲ ಅಭ್ಯಾಸವಾಗ್ತದೆ. ಬೇಸರದ ದನಿ ಅವರಿಗೆ ಚಿರಪರಿಚಿತವಾದ ಸ್ನೇಹಿತನಂತಾಗುತ್ತದೆ. ಮುಗುಳ್ನಕ್ಕು ಅದಕ್ಕೆ ಸಹನೆಯನ್ನು ತೋರಿಸ್ತಾರೆ. ಇಟ್ಟ ಪೆನ್ನು ಇಟ್ಟಲ್ಲಿ ಇಲ್ಲವಲ್ಲ, ನನ್ನ ಫೌಂಟೇನ್ ಪೆನ್ ಎಲ್ಲಿ ಹೋಯಿತು ಎಂದು ಯಾರಾದರೂ ಗೊಣಗುವಂತಹ ಸಂದರ್ಭವನ್ನು ಹೇಳುವ ಸಂದರ್ಭದಲ್ಲಿ ಈ ಮೇಲಿನಂತೆ ಹೇಳುತ್ತಾರೆ. ಇನ್ನು ಕೊನೆಯ ಸಂದರ್ಭ ನೋಡಿ. ಗೊಣಗಾಟವನ್ನು ಪ್ರಯತ್ನಪೂರ್ವಕವಾಗಿ ಬೆಳೆಸಿಕೊಳ್ಳಿ.
ಉತ್ತರ: ಈ ಮೇಲಿನ ಸಾಲನ್ನು ಎ.ಎನ್. ಮೂರ್ತಿರಾವ್ ಇವರು ಬರೆದ ಗೊಣಗುವ ಚಟ ಎಂಬ ಪ್ರಬಂಧ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ, ಪ್ರಬಂಧದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ಹೇಳುತ್ತಾರೆ. ಗೊಣಗಾಟವನ್ನು ಪ್ರಯತ್ನಪೂರ್ವಕವಾಗಿ ಬೆಳೆಸಿಕೊಳ್ಳಿ ಎಂದೇನೂ ಲೇಖಕರು ಸಲಹೆ ಕೊಡುವುದಿಲ್ಲ. ಅದು ಪ್ರಯತ್ನಪೂರ್ವಕವಾಗಿ ನಡೆಯುವ ಗುಣವಲ್ಲ, ನೈಸರ್ಗಿಕವಾಗಿ ನಡೆಯುವ ಗುಣ. ಹಾಗಾಗಿ ಅದನ್ನು ಬೆಳೆಸಲು ಪ್ರಯತ್ನ ಬೇಕಿಲ್ಲ. ಅದು ಆಸ್ಫೋಟಕ ವಸ್ತುವಾಗಿ ಮಾರ್ಪಾಡಾಗದ ಹಾಗೆ ಹದದಲ್ಲಿ ಇಟ್ಟುಕೊಂಡರೆ ಸಾಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಂತೆ ಹೇಳುತ್ತಾರೆ. ಇನ್ನು ವಿದ್ಯಾರ್ಥಿಗಳೇ, ಟಿಪ್ಪಣಿ ಕೂಡ ಗೊಣಗುವ ಚಟ ಅನ್ನುವಂಥ ವಿಷಯವೇ ಕೊಡ್ಬೋದು. ಇದನ್ನೇ ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆದ್ರೆ ಸಾಕಾಗ್ತದೆ. ಹಾಗೆ ಒಂದು ಅಂಕದ ಪ್ರಶ್ನೆ, ಗೊಣಗುವ ಚಟವನ್ನು ಬರೆದ ಲೇಖಕರ ಹೆಸರೇನು? ಉತ್ತರ ಎ.ಎನ್. ಮೂರ್ತಿರಾಯರು. ಎರಡನೇ ಪ್ರಶ್ನೆ, ಮೇ ತಿಂಗಳಲ್ಲಿ ಬರುವ ಕಾಲ ಯಾವುದು? ಉತ್ತರ ಮಳೆಗಾಲ. ಮೂರನೇ ಪ್ರಶ್ನೆ, ಯಾವುದು ಶುದ್ಧ ಹುಚ್ಚುತನವಲ್ಲ? ಉತ್ತರ ಗೊಣಗಾಟ. ನಾಲ್ಕನೇ ಪ್ರಶ್ನೆ, ಮಾನವನ ಅದ್ಭುತ ವಿಜಯ ಯಾವುದು? ಉತ್ತರ ಎವರೆಸ್ಟ್ ಶಿಖರ ಗೆದ್ದದ್ದು. ಐದನೇ ಪ್ರಶ್ನೆ, ಪ್ರಬಂಧಕಾರರು ಸ್ಥಾಪಿಸಿದ ಸಂಸ್ಥೆ ಯಾವುದು? ಉತ್ತರ ಕಿತ್ತಳೆ ಹಣ್ಣಿನ ಕ್ಲಬ್. ಆರನೇ ಪ್ರಶ್ನೆ, ಮನುಷ್ಯನಿಗೆ ನೈಸರ್ಗಿಕ ಗುಣ ಯಾವುದು? ಉತ್ತರ ಗೊಣಗಾಟ. ಏಳನೇ ಪ್ರಶ್ನೆ, ಮೂಲ ದೇವರು ಯಾವುದು? ಉತ್ತರ ಗೊಣಗಾಟ. ಎಂಟನೇ ಪ್ರಶ್ನೆ, ಉತ್ಸವ ವಿಗ್ರಹ ಯಾವುದು? ಉತ್ತರ ರೇಗಾಟವೇ ಉತ್ಸವದ ವಿಗ್ರಹ. ಕೊನೆಯ ಪ್ರಶ್ನೆ, ಆಸ್ಫೋಟಕ ವಸ್ತು ಆಗದಂತೆ ಯಾವುದನ್ನು ಹದದಲ್ಲಿ ಇಟ್ಟುಕೊಳ್ಳಬೇಕು? ಉತ್ತರ ಗೊಣಗಾಟ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಎ.ಎನ್. ಮೂರ್ತಿರಾಯರು ಬರೆದಂತಹ ಗೊಣಗುವ ಚಟ ಅನ್ನುವಂತಹ ಪ್ರಬಂಧದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ಈ ಒಂದು ವಿಡಿಯೋವನ್ನು ಮಾಡಿದಂತಹ ಉದ್ದೇಶ ಕೆಲವೊಂದು ವಿದ್ಯಾರ್ಥಿಗಳಿಗಾದರೂ ಉಪಯೋಗವಾಗಲಿ ಅನ್ನುವಂತಹ ಒಂದು ಉದ್ದೇಶದಿಂದ, ಅಂದರೆ ಕೆಲವೊಂದು ವಿದ್ಯಾರ್ಥಿಗಳು ಪರೀಕ್ಷೆಗೆ ಮಾತ್ರ ಓದುವಂತಹ ಒಂದು ಅಭ್ಯಾಸವನ್ನು, ಉಳಿದ ಹೊತ್ತಿಗೆ ಬೇರೆ ವಿಷಯಗಳನ್ನು ಓದುವಂತಹ ಅಭ್ಯಾಸವನ್ನು ಇಟ್ಟುಕೊಂಡಿರ್ತಾರೆ. ಹಾಗೆ ಕೆಲವೊಂದು ವಿದ್ಯಾರ್ಥಿಗಳು ಕೆಲಸಕ್ಕೆ ಹೋಗಿ ನಂತರ ಪರೀಕ್ಷೆಯನ್ನು ತೆಗೆದುಕೊಳ್ಳುವಂತಹ ವಿದ್ಯಾರ್ಥಿಗಳು ಕೂಡ ಇರ್ತಾರೆ. ಅಂಥವರಿಗೂ ಕೂಡ ಒಂದು ಉಪಯೋಗವಾಗಲಿ ಅನ್ನುವಂತಹ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡಿದ್ದೇನೆ. ಸರಿ ವಿದ್ಯಾರ್ಥಿಗಳೇ, ನಿಮಗೆ ಬರುವಂತಹ ಪರೀಕ್ಷೆಗೆ ಶುಭವಾಗಲಿ, ಶುಭವೇ ಆಗುತ್ತದೆ. ಸರಿ, ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.